ಹಲೋ ಗೈಸ್, ಹೇಗಿದ್ದೀರಾ ಸ್ನೇಹಿತರೆ? ಇವತ್ತಿನ ಈ ವಿಡಿಯೋದಲ್ಲಿ ಸುಮಾರು ಜನ ಸೆಲೆಬ್ರಿಟಿಗಳು ಏನಕ್ಕೋಸ್ಕರ ಡೈವರ್ಸನ್ನು ಪಡ್ಕೊಳ್ತಾ ಇರ್ತಾರೆ. ಅದೇ ರೀತಿ ಒಬ್ಬ ಬಡವ ಏನು ಮಾಡ್ತಾನೆ ಅಂದರೆ ಜೀವನವನ್ನು ಅಡ್ಜಸ್ಟ್ ಮಾಡಿಕೊಂಡು ಬದುಕ್ತಾ ಇರ್ತಾನೆ, ಅರ್ಥ ಆಯ್ತಾ? ಬಟ್ ಆದರೆ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು ಜೀವನವನ್ನು ಒಂದು ಅಂಡರ್ಸ್ಟ್ಯಾಂಡಿಂಗ್ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದಿಲ್ಲ. ಇದು ಒಂದು ಮೇಜರ್ ಸಮಸ್ಯೆಯಿಂದಲೇ ಡೈವರ್ಸ್ ಕೇಸ್ಗಳು ಹೆಚ್ಚಾಗ್ತದೆ. ಅದರಲ್ಲಂತೂ ಸೆಲೆಬ್ರಿಟಿಗಳು ನಂಬರ್ 1 ಸ್ಥಾನದಲ್ಲಿರ್ತಾರೆ. ಬಟ್ ಆದರೆ ಈ ಸೆಲೆಬ್ರಿಟಿಗಳನ್ನು ನೋಡಿ ಎಷ್ಟೋ ಜನ ಹುಡುಗರು ಇರ್ತಾರೆ, ಯುವಕರು ಇರ್ತಾರೆ, ಮದುವೆ ಆಗಿರೋರು ಇರ್ತಾರೆ. ಪ್ರತಿಯೊಬ್ಬರು ಕೆಲವೊಬ್ಬರು ಏನು ಮಾಡ್ತಾ ಇರ್ತಾರೆ, ಒಂದು ಅವ್ರನ್ನ ಫಾಲೋ ಮಾಡ್ತಾ ಇರ್ತಾರೆ, ಅವ್ರಿಗೆ ಏನು ಮಾಡ್ತಾರೆ ಅದನ್ನೇ ಮಾಡ್ತಾ ಇರ್ತಾರೆ, ಅವ್ರು ಮಾಡಿದ್ದೇ ರೈಟು ಅಂತ ಅವರು ಅಂದ್ಕೊಂಡಿರ್ತಾರೆ. ಬಟ್ ಆದರೆ ಈ ಒಂದು ಸಮಾಜಕ್ಕೆ ಏನು ಸಂದೇಶವನ್ನು ಕೊಡ್ತಾ ಇದ್ದಾರೆ? ಈಗ ಮೊನ್ನೆ ನಡೆದಿರುವಂಥ ಒಂದು ಘಟನೆ ಏನಪ್ಪ ಅಂದರೆ, ನಿವೇದಿತಾ ಗೌಡ ಮತ್ತು ಚಂದನ್ ಶೆಟ್ಟಿ ಇವರಿಬ್ಬರು ಪ್ರೀತಿಯನ್ನ ಮಾಡಿ ಮದುವೆನ ಮಾಡ್ಕೊಳ್ತಾರೆ. ಬಟ್ ಆದರೆ ಮದುವೆ ಮಾಡಿಕೊಂಡು ಸುಮಾರು ಒಂದು 3ರಿಂದ 4 ವರ್ಷನೋ 5 ವರ್ಷನೋ ಆಗಿರಬೇಕು. ಇಂತಹ ಒಂದು ಟೈಮ್ನಲ್ಲಿ ಡೈವರ್ಸನ್ನು ಪಡ್ಕೊಳ್ಳೋದಕ್ಕೆ ಇಬ್ಬರೂ ಸಹ ಸಿದ್ಧರಿದ್ದಾರೆ. ಅದೇ ರೀತಿ ನಿವೇದಿತಾ ಗೌಡ ಜೀವನಾಂಶ ಕೇಳಿದ್ರೆ ಲಾಯರ್ ಅನಿತಾ ಏನಂತ ಹೇಳ್ತಾರೆ, ಅದೇ ರೀತಿ ಏನಕ್ಕೋಸ್ಕರ ಒಂದು ವಿಚ್ಛೇದವನ್ನು ಕೊಡ್ತಾ ಇದ್ದಾರೆ, ಅದೇ ರೀತಿ ಇವರ ಜೀವನಾಂಶ ಯಾವ ರೀತಿ ಇರ್ತದೆ, ಅದೇ ರೀತಿ ಏನು ರೀಸನ್ ಇರಬಹುದು, ವರ್ಷದ ಹಿಂದೆ ವಿಚ್ಛೇದನದ ಬಗ್ಗೆ ತೀರ್ಮಾನವನ್ನು ಮಾಡ್ಕೊಂಡಿರ್ತಾರೆ. ಬಟ್ ಏನು ಕಾರಣಗಳಿಂದ ಈ ಒಂದು ನಿರ್ಧಾರಗಳನ್ನು ಮಾಡ್ಕೊಂಡಿದ್ದಾರೆ, ಇದ್ರ ಬಗ್ಗೆ ಈ ವಿಡಿಯೋದಲ್ಲಿ ಫುಲ್ಲು ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ಗೆ ಯಾರಾದರೂ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಸದ್ರ ಚಂದನ್ ಶೆಟ್ಟಿ ನಿವೇದಿತಾ ಗೌಡ ದಾಂಪತ್ಯ ಜೀವನ ಅಂತ್ಯಗೊಂಡಿದೆ ಅಂತ ಹೇಳ್ಬೋದು. 4 ವರ್ಷಗಳ ವೈವಾಹಿಕ ಬದುಕನ್ನು ಇಬ್ಬರೂ ಸಹ ಪೂರ್ಣ ವಿರಾಮ ಇಟ್ಟಿದ್ದಾರೆ. ವಿಚ್ಛೇದನ ಪ್ರಕ್ರಿಯೆ ವೇಳೆ ನಿವೇದಿತಾ ಗೌಡ ಜೀವನಾಂಶ ಕೇಳಿಲ್ಲ ಎಂದು ಲಾಯರ್ ಅನಿತಾ ಒಂದು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಪೂರ್ತಿ ಡೀಟೇಲ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೇನೆ, ಏನೇನು ಹೇಳ್ತಾರೆ ಅಂತ. ಕನ್ನಡ ರ್ಯಾಪರ್, ಸಂಗೀತ ನಿರ್ದೇಶಕ, ನಟ ಚಂದನ್ ಶೆಟ್ಟಿ ಒಂದು ಬಾಳಲ್ಲಿ ಬಿರುಗಾಳಿ ಬೀಸಿದೆ ಅಂತ ಹೇಳ್ಬೋದು. ಚಂದನ್ ಶೆಟ್ಟಿ ನಿವೇದಿತಾ ಗೌಡ ಅವರ ದಾಂಪತ್ಯ ಜೀವನ ಮುರಿದು ಬಿದ್ದಿದೆ ಅಂತ ಹೇಳ್ಬೋದು. ಪರಸ್ಪರ ಪ್ರೀತಿಸಿ ಒಬ್ಬರನ್ನೊಬ್ರು ಪ್ರೀತಿ ಮಾಡಿಕೊಂಡೇ ಮದುವೆ ಮಾಡ್ಕೊಂಡಿರ್ತಾರೆ. ಬಟ್ ಆದರೆ ಒಂದು ಅವ್ರ ಒಪ್ಪಿಗೆ ಮೂಲಕನೇ ಈಗ ಡೈವರ್ಸನ್ನು ಪಡ್ಕೊಳ್ತಿರುವಂಥದ್ದು ಇದು ಒಂದು ಬೇಜಾರಾಗುವಂಥ ಒಂದು ಸಂಗತಿ ಅಂತಲೇ ಹೇಳ್ಬೋದು. ಸೆಲೆಬ್ರಿಟಿಗಳನ್ನ ಸಿಕ್ಕಾಪಟ್ಟೆ ಜನ ಫಾಲೋ ಮಾಡ್ತಾ ಇರ್ತಾರೆ. ಇದು ನಮ್ಮ ಸಮಾಜದಲ್ಲಿ ಸರ್ವೇ ಸಾಮಾನ್ಯ ಆಗಿಬಿಡುವಂಥ ಒಂದು ಪರಿಸ್ಥಿತಿ ಬಂದಿದೆ ಈಗಿನ ಒಂದು ಸಿಚುವೇಶನಲ್ಲಿ, ಈಗಿನ ಜನ್ರೇಷನ್ದಲ್ಲಿ, ಅರ್ಥ ಆಯ್ತಾ? ಸದ್ರ ಡೈವರ್ಸ್ ಪ್ರಕ್ರಿಯೆ ವೇಳೆ ಪತಿಯಿಂದ ಪತ್ನಿ ಜೀವನಾಂಶ ಕೇಳುವುದು ಸಾಮಾನ್ಯ. ಆದರೆ ಪತಿ ಚಂದನ್ ಶೆಟ್ಟಿ ಅವರಿಂದ ನಿವೇದಿತಾ ಗೌಡ ಜೀವನಾಂಶ ಕೇಳಿಲ್ಲ ಹಾಗಂತ ಲಾಯರ್ ಅನಿತಾ ಖಚಿತಪಡಿಸ್ಕೊಂಡಿದ್ದಾರೆ, ಅವರೇ ತಿಳಿಸ್ಕೊಟ್ಟಿರುವಂಥದ್ದು. ಅದೇ ರೀತಿ ಲಾಯರ್ ಅನಿತಾ ಹೇಳಿದ್ದೇನು, ಚಂದನ್ ಶೆಟ್ಟಿ ಮತ್ತು ನಿವೇದಿತಾ ಗೌಡ ಇಬ್ಬರೂ ಸಹ ವೃತ್ತಿ ಜೀವನದಲ್ಲಿ ಬ್ಯುಸಿಯಾಗಿದ್ದಾರೆ, ಹೀಗಾಗಿ ಯಾರೂ ಜೀವನಾಂಶ ಕೇಳಲಿಲ್ಲ. ತುಂಬ ಗೌರವಯುತವಾಗಿ ದಾಂಪತ್ಯ ಜೀವನದಿಂದ ಇಬ್ಬರು ಹೊರಗೆ ಬಂದಿದ್ದಾರೆ ಅಂತ ಹೇಳ್ಬೋದು. ಅದೇ ರೀತಿ ಇಬ್ಬರಿಗೂ ಸಹ ಒಬ್ಬರ ಮೇಲೆ ಇನ್ನೊಬ್ಬರಿಗೆ ತುಂಬ ಗೌರವ ಇದೆ ಎಂದು ಒಂದು ಮಾಧ್ಯಮಗಳ ಮುಂದೆ ಲಾಯರ್ ಅನಿತಾ ಅವರು ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ವರ್ಷದ ಹಿಂದೆ ವಿಚ್ಛೇದನದ ಬಗ್ಗೆ ತೀರ್ಮಾನವನ್ನು ಸಹ ಮಾಡ್ಕೊಂಡಿರ್ತಾರೆ. ಒಂದು ವರ್ಷದ ಹಿಂದೆ ವಿಚ್ಛೇದನ ಅಂದರೆ ಡೈವರ್ಸ್ ಬಗ್ಗೆ ನಿವೇದಿತಾ ಗೌಡ ಹಾಗೂ ಚಂದನ್ ಶೆಟ್ಟಿರವರು ತೀರ್ಮಾನ ಮಾಡಿದ್ರಂತೆ. ಅವರ ತಂದೆ ತಾಯಿಗಳು ಇಬ್ಬರನ್ನು ಸಹ ಒಂದು ಮಾಡಲು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ರಾಜಿ ಸಂಧಾನ ಸಾಧ್ಯವಾಗಲಿಲ್ಲ.
ಎಂದು ಲಾಯರ್ ಅನಿತಾ ತಿಳಿಸ್ಕೊಟ್ಟಿದ್ದಾರೆ. ಅದೇ ರೀತಿ ಸರ್, ಅದೇ ರೀತಿ ವಿಚ್ಛೇದನಕ್ಕೆ ಅಂದರೆ ಡೈವರ್ಸ್ಗೆ ಕಾರಣಗಳು ಏನಿರಬಹುದು, ಏನಕ್ಕೋಸ್ಕರ ಡೈವರ್ಸನ್ನು ಕೊಡ್ತಾ ಇದ್ದಾರೆ, ಇವರು ಲಾಯರ್ ಏನಂತ ತಿಳಿಸ್ಕೊಟ್ಟಿದ್ದಾರೆ ಗೊತ್ತಾ? ಮೇಯ್ನಾಗಿ ಇಬ್ಬರು ತಮ್ಮ ತಮ್ಮ ಒಂದು ವೃತ್ತಿ ಜೀವನದಲ್ಲಿ ಬ್ಯುಸಿಯಾಗಿದ್ದಾರೆ, ಇಬ್ಬರಿಗೂ ಸಹ ಟೈಮ್ ಕೊಡಲು ಸಾಧ್ಯವಾಗ್ತಿಲ್ಲ, ವಿಚ್ಛೇದನಕ್ಕೆ ಇದೊಂದು ಕಾರಣ ಎಂದು ಲಾಯರ್ ಅನಿತಾರವರು ತಿಳಿಸ್ಕೊಟ್ಟಿದ್ದಾರೆ. ಬಟ್ ಆದರೆ ಇದೊಂದೇ ರೀಸನ್ ಇರೋದಕ್ಕೆ ಚಾನ್ಸ್ ಇಲ್ಲ, ಅರ್ಥ ಆಯ್ತಾ? ಇನ್ನೂ ಏನಾದರೂ ಇರಬಹುದು. ಅದರಲ್ಲೂ ನಮ್ಮ ಸೆಲೆಬ್ರಿಟಿಗಳದ್ದು ಕಾಮನ್ ಆಗಿ ಡೈವರ್ಸ್ ಅಂದರೆ ಕಾಮನ್ ಆಗಿಬಿಟ್ಟಿದೆ, ಏನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಬಟ್ ಆದರೆ ಅವ್ರನ್ನ ಫಾಲೋ ಮಾಡೋರು ಸಿಕ್ಕಾಪಟ್ಟೆ ಜನ ಇರ್ತಾರೆ. ಅವರು ನಮ್ಮ ಸಮಾಜಕ್ಕೆ ಏನು ಮಾಡಿದ್ರು ಸಹ ಆ ಸಮಾಜ ನೋಡ್ತಾನೆ ಇರುತ್ತೆ, ಅರ್ಥ ಆಯ್ತಾ? ಯಾಕೆಂದರೆ ಅವ್ರನ್ನೇ ಅನುಸರಿಸೋರು ಸಿಕ್ಕಾಪಟ್ಟೆ ಜನ ಇರ್ತಾರೆ, ಅವ್ರನ್ನೇ ಫಾಲೋ ಮಾಡೋರು ಬೇಜಾನ್ ಜನ ಇರ್ತಾರೆ. ಇದು ಒಂದು ಇಂತಹ ಒಂದು ಕಾರಣಗಳಿಂದ ಡೈವರ್ಸು ತೊಗೊಂಡ್ರೆ ತುಂಬ ಅಂದ್ರೆ ತುಂಬ ಶಾಕಿಂಗ್ ಅಂತಲೇ ಹೇಳ್ಬೋದು. ಅವರಿಬ್ಬರು ಸಹ ಪ್ರೀತಿಸಿ ಮದುವೆ ಆಗಿರ್ತಾರೆ. ಬಟ್ ಆದರೆ ಒಂದು ಈ ಥರ ಒಂದು ಸಣ್ಣ ಪುಟ್ಟ ರೀಸನ್ಸ್ಗಳಿಗೆ ಒಂದು ಡೈವರ್ಸನ್ನು ಪಡ್ಕೊಳ್ತಿದ್ದಾರೆ ಅಂದರೆ ಪ್ರತಿಯೊಬ್ಬರಿಗೂ ಸಹ ಆಶ್ಚರ್ಯ ಆಗುವಂಥ ಒಂದು ವಿಚಾರ ಅಂತಲೇ ಹೇಳ್ಬೋದು. ಪ್ರತಿಯೊಬ್ಬರೂ ಸಹ ಆಶ್ಚರ್ಯ ಪಡುವಂಥ ಒಂದು ವಿಚಾರ ಅಂತಲೇ ಹೇಳ್ಬೋದು, ಅರ್ಥ ಆಯ್ತಾ? ಓಕೆ, ಇದೇ ರೀತಿ ಯಾವುದಾದ್ರೂ ಅಪ್ಡೇಟಿಂಗ್ ಅನ್ನೋ ವಿಚಾರಗಳು ನಿಮ್ಗೆ ಬೇಕು ಅಂದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಹಾಗೆ ಬೆಲ್ ಐಕಾನ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ.